ಗ್ರೇಟರ್ ಬೆಂಗಳೂರು ನಮಗೆ ಬೇಕು ಮತ್ತು ಬೇಡ ಎರಡೂ ಇದೆ. ಆದರೆ ಈಗ ಆಲ್ರೆಡಿ ಸರ್ಕಾರ ಇದರ ಬಗ್ಗೆ ಚಿಂತನೆ ಮಾಡಿ ಇದನ್ನು ಮಾಡಲೇಬೇಕಂತ ಹೊರಟಿರೋದ್ರಿಂದ ಅದನ್ನು ತಡೆ ಹಿಡೀಲಿಕ್ಕೆ ನಮ್ಮ ಕೈಯಲ್ಲಂತೂ ಆಗೋದಿಲ್ಲ. ಇರಲಿ, ಗ್ರೇಟರ್ ಬೆಂಗಳೂರು ಬಂದರೆ ಇನ್ನೂ ಹೆಚ್ಚು ಹೆಚ್ಚು ಅನುದಾನಗಳು ಬರುತ್ತೆ ಅಂತೇಳಿ ಎಲ್ಲರೂ ಮಾತಾಡ್ತಿದ್ದಾರೆ. ಸದ್ಯಕ್ಕೆ ನಮಗಂತೂ ಗೊತ್ತಿಲ್ಲ ಎಷ್ಟು ಅನುದಾನಗಳು ಬರುತ್ತೆ ಅಂತೇಳಿ. ಬಟ್ ಆದರೆ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಗೆ ಗ್ರೇಟರ್ ಬೆಂಗಳೂರಿನ ಅವಶ್ಯಕತೆ ಇರಲಿಲ್ಲ. ಆದರೂ ಸಹ ಪರವಾಗಿಲ್ಲ, ಯಾಕಂದರೆ ಬೊಮ್ಮಸಂದ್ರ ಪುರಸಭೆಯಲ್ಲಿ ಬರುವಂಥ ರೆವಿನ್ಯೂ ಇವು ಗ್ರೇಟರ್ ಬೆಂಗಳೂರು ಆದರೂ ಸಹ ಕೊಡಲಿಕ್ಕಾಗೋದಿಲ್ಲ. ಅಷ್ಟು ರೆವಿನ್ಯೂ ಜನ್ರೇಟ್ ಮಾಡುವಂಥ ಬೊಮ್ಮಸಂದ್ರ ಮತ್ತು ಹೆಬ್ಬಗೋಡಿ ನಗರಸಭೆಗಳು ಇಲ್ಲಿಗೆ ಏನು ಅವಶ್ಯಕತೆ ಇರಲಿಲ್ಲ. ಬಟ್ ಆದರೂ ಸಹ ಬೊಮ್ಮಸಂದ್ರ ಪುರಸಭೆ ಮತ್ತು ಹೆಬ್ಬಗೋಡಿ ನಗರಸಭೆ ಶಕ್ತವಾಗಿದೆ. ತನ್ನ ಸ್ವಂತ ತೆರಿಗೆಯಿಂದ ಅಭಿವೃದ್ಧಿ ಮಾಡುವಷ್ಟು ತೆರಿಗೆಯನ್ನು ನಮಗೆ ಬರ್ತಿತ್ತು. ಅದರ ಮುಖಾಂತರವಾಗಿ ನಾವು ಇಷ್ಟು ಅಭಿವೃದ್ಧಿಗಳನ್ನು ಮಾಡ್ತಾ ಇದ್ದಿದ್ದು. ಬಂದರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ಸರ್, ಈಗ ಬೊಮ್ಮಸಂದ್ರ ಪುರಸಭೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ಮಾಡಿದ್ರಿ. ಈಗ ಗ್ರೇಟರ್ ಬೆಂಗಳೂರು ಆದ್ರೆ ಅದು ಎಲ್ಲ ಹಿನ್ನಡೆ ಆಗಲ್ವಾ ಅಂತ?
ಅದು ಈಗ ನಾವು ಏನು ಹೇಳಲಿಕ್ಕಾಗೋದಿಲ್ಲ. ಅದನ್ನು ಆದಮೇಲೆ ಅದ್ರ ಬಗ್ಗೆ ನಾವು
ಅಲ್ಲ, ಜನಪ್ರತಿನಿಧಿಗಳು ಸಹ ಕಮ್ಮಿ ಆಗ್ತಾರೆ.
ಜನಪ್ರತಿನಿಧಿಗಳು ಕಡಿಮೆ ಆಗ್ತಾರೆ ಮತ್ತು ಒಬ್ಬರೇ ಕಾರ್ಪೊರೇಟ್ ಆಗ್ತಾರೆ. ಇಷ್ಟು ಹಳ್ಳಿಗಳನ್ನು ನೋಡೋದಕ್ಕೆ, ಡೆವಲಪ್ ಮಾಡೋಕ್ಕೆ ಕಷ್ಟ ಇದೆ. ಬಟ್ ಅದೇ ರೀತಿಯಲ್ಲೇ ಬೆಂಗಳೂರಲ್ಲೂ ಸಹ BBMP ಆಗಿದೆ, ನಡೆಸ್ತಿದ್ದಾರಲ್ವಾ. ಸೊ ಅದರಿಂದ ನೋಡುವ, ಕಾದು ನೋಡುವ.
ತಾವೇನೋ ಸ್ಪರ್ಧೆ ಮಾಡ್ತೀರಾ BBMP?
ಆ ಥರ ಯಾವುದು ಇದುವರೆಗೂ ನಾವು ಚಿಂತನೆ ಮಾಡಲಿಲ್ಲ ಸರ್. ಅದು ನೋಡುವ, ಆ ಟೈಮ್ ಬಂದಾಗ ನಾವೆಲ್ಲ ತಾವೆಲ್ಲ ಮಾಧ್ಯಮದವರು ಮತ್ತು ನಮ್ಮ ಹಿತೈಷಿಗಳೆಲ್ಲರೂ ಸಹ ಏನಾದರೂ ಹೇಳಿದ್ರೆ ನೋಡುವ.
ಬೊಮ್ಮಸಂದ್ರ ಅಂದ್ರೆ ಚಲಪ್ರಸಾದ್ ಅಂತ ಹೆಸರಿರುತ್ತೆ. ಅದೇ ರೀತಿ ಏನೋ BBMP ಆದ್ರೆ, ಗ್ರೇಟರ್ ಬೆಂಗಳೂರು ಆದ್ರೆ ಸ್ಪರ್ಧೆ ಮಾಡ್ತೀರಾ?
ಅಲ್ಲ, ಛಲಪ್ರಸಾದ್ ಅಂತ ಹೆಸರಿದೆ ಅಂತ ತಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಿದೆ. ಬಟ್ ನಮಗೆಲ್ಲೂ ಕಾಣ್ತಿಲ್ಲಪ್ಪ ನಮ್ಮ ಹೆಸರು ಎಲ್ಲಿದೆ ಅಂತೇಳಿ. ನಮ್ಮ ಅಧ್ಯಕ್ಷರಿದ್ದಾರೆ ಈ ಸಲ ರೇಸಲ್ಲಿ, ಗೋಪಾಲ್ ಅವರು ಎಲ್ಲಿದ್ದಾರೆ ಸರ್? ಅಧ್ಯಕ್ಷರಿದ್ದಾರೆ. ಹೌದಾ ಸರ್? ಇರಲಿ sir, thank you sir, thank you. ಹಾಂ, ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ ಸರ್ ನಮ್ಮ ಮೇಲೆ.
ಗ್ರೇಟರ್ ಬೆಂಗಳೂರು ಆಗ್ತಾ ಇರೋದು ಈಗ ಪ್ರಸಾದಣ್ಣವ್ರು ಹೇಳ್ದಂಗೆ ಒಂದು ಕಡೆ ಖುಷಿ ತಂದು ಕೊಟ್ಟರು ಕೂಡ ಒಂದು ಕಡೆ ಖುಷಿ ಇಲ್ಲ. ಯಾಕಂದರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರ್ಯಾರು ಸದಸ್ಯರು ಆಗಬೇಕು ಅಂದ್ಕೊಂಡಿದ್ದವ್ರಿಗೆಲ್ಲ ಒಂದು ಈ ಮಳೆಯಲ್ಲಿ ನೀರು ಬಿಟ್ಟಂಗೆ ಆಗಿದೆ. ಅದು ಒಂದು ಕಡೆ ಆ ಥರ ಅದೊಂದಾದರೆ, ಮತ್ತು ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚು ಅನುಕೂಲ ಆಗ್ತೈತೆ ಅನ್ನೋದು ಶಾಸಕರ ಮುಖಾಂತರ ನಾವು ಕೇಳಿರೋದ್ರಿಂದ ಪರವಾಗಿಲ್ಲ ಅನ್ನೋದು ಒಂದು ನಮ್ಮ ಮನಸ್ಸಿನಲ್ಲಿದೆ.
ತಾವು ಕೂಡ ರೇಸಲ್ಲಿ ಇದ್ದೀರ ಪ್ರಸಾದ್ ಸರ್.
ಇಲ್ಲ, ನಾವು ಯಾವ ರೇಸಲ್ಲೂ ಇಲ್ಲ. ನಮಗೆ ಏನಿರೋದಂದರೆ ಯಾರೋ ಒಬ್ಬರು ನಮ್ಮ ನಾಯಕರುಗಳು ಇಲ್ಲಿ ಸದಸ್ಯರಾಗಲಿ ಅನ್ನೋದು, ಕಾರ್ಪೊರೇಟರ್ ಆಗಲಿ, ನಾವು ಅವರಿಂದ ನಿಂತು ಅವ್ರನ್ನ ಮೇಯರ್ ಮಾಡೋದಕ್ಕೂ ಕೂಡ ಇಚ್ಛೆ ಪಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.